Karnataka media news, ನೊಂದವರ ಧ್ವನಿಗಾಗಿ, ಭ್ರಷ್ಟಾಚಾರದ ವಿರುದ್ಧವಾಗಿ ಸದಾ ಸಿದ್ಧ, 24x7.
ನಮಸ್ಕಾರ, ಕರ್ನಾಟಕ ಮೀಡಿಯಾ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಮಹೇಶ್.
ಪೌರ ಕಾರ್ಮಿಕರಿಗೆ ಸಿಗುತ್ತಿಲ್ಲ ನ್ಯಾಯ. ಮೂರನೇ ದಿನಕ್ಕೆ ಕಾಲಿಟ್ಟ ಪೌರ ಕಾರ್ಮಿಕರ ಹೋರಾಟ. ಮುಷ್ಕರ ಮುಂದುವರೆದು ಸಾರ್ವಜನಿಕರಿಗೆ ತೊಂದರೆಯಾಗುವ ಸನ್ನಿವೇಶ ಎಲ್ಲ ಕಂಡು ಬರುತ್ತಿದೆ. ಪೌರ ಕಾರ್ಮಿಕರ ಗೋಳು ಕೇಳುತ್ತಿಲ್ಲ ಕರ್ನಾಟಕ ಸರ್ಕಾರ. ರಾಜ್ಯದ ಬಿಬಿಎಂಪಿ ಮತ್ತು ಮಹಾನಗರ ಪಾಲಿಕೆಯ ಪೌರ ನೌಕರರಿಗೆ ಕಾಯಂಗೊಳಿಸಿ, ಮಿಕ್ಕಿರುವ ಎಲ್ಲ ಜಿಲ್ಲೆಗಳಲ್ಲಿ ಕೆಲಸ ಮಾಡುವ ಪೌರ ಕಾರ್ಮಿಕರನ್ನು ಕಡೆಗಣಿಸಿದ ಕರ್ನಾಟಕ ಸರ್ಕಾರಕ್ಕೆ ಧಿಕ್ಕಾರ ಕೂಗುತ್ತಾ ಕುಂತ ಹಿರಿಯೂರು ಪೌರ ಕಾರ್ಮಿಕರ ಗೋಳು ಕೇಳುತ್ತಾ ಇಲ್ಲ ಸರ್ಕಾರ.
ಏತಕ್ಕಾಗಿ ಹೋರಾಟ? ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ.
ಏನೇ ತೊಂದರೆ ಆದರೂ ಕೂಡ ಹೋರಾಟವನ್ನು ಕೈಬಿಡಲ್ಲವೆಂದು ಶಪಥ ಮಾಡಿ ಕುಂತ ಹಿರಿಯೂರು ನಗರಸಭಾ ಕಾರ್ಮಿಕರು.
ಅನ್ಯಾಯ, ಅನ್ಯಾಯ.
ಅಯ್ಯಯ್ಯೋ, ಅಯ್ಯಯ್ಯೋ.
ಅನ್ಯಾಯ, ಅನ್ಯಾಯ.
ಎಲ್ಲಿವರೆಗೂ ಹೋರಾಟ? ಎಲ್ಲವರೆಗೂ ಹೋರಾಟ? ಏತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘಕ್ಕೆ.
ಹಿರಿಯೂರು ನಗರವಾಸಿಗಳಿಗೆ ಈಗಾಗಲೇ ಸ್ವಚ್ಛಗೊಳಿಸುವ ಕಾರ್ಯ ನಿಲ್ಲಿಸಿದ್ದಾಗಿದೆ. ಹಿರಿಯೂರು ಸುತ್ತಮುತ್ತ ತೊಂದರೆ ಆಗುವ ಸಾಧ್ಯತೆ ಎಲ್ಲ ಇದ್ದು ಕೂಡ ಸರ್ಕಾರ ಇನ್ನೂ ಗಮನ ಹರಿಸುತ್ತಿಲ್ಲ. ಇಲ್ಲವೆಂದು ಹೋರಾಟ ಮುಂದುವರಿಸುತ್ತಿರುವುದು ಜನರ ಆಕ್ರೋಶಕ್ಕೆ ಸರ್ಕಾರ ತುತ್ತಾಗಿದೆ.
ಹೋರಾಟ, ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಹೋರಾಟ, ಹೋರಾಟ. ಅಯ್ಯಯ್ಯೋ, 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 ಅಯ್ಯಯ್ಯೋ. Twinkle twinkle little star, twinkle twinkle little star, twinkle twinkle little star, twinkle twinkle little star. Karnataka ರಾಜ್ಯ ಪೌರ ನೌಕರರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘಕ್ಕೆ.
ಏನೇ ಬರಲಿ, ಏನೇ ಬರಲಿ, ಶಾಂತಿ ಶಾಂತಿ. ಎಲ್ಲರಿಗೂ ವಂದನೆಗಳು.
ಪೌರ ಕಾರ್ಮಿಕರ ಹೋರಾಟಕ್ಕೆ ಬೆಂಬಲ ಕೊಟ್ಟಂತ ನಾಮನಿರ್ದೇಶಿತ ಸದಸ್ಯರು ಶಿವಕುಮಾರ್, ಮಾಜಿ ಉಪಾಧ್ಯಕ್ಷರಾದಂಥ ಅಂಬಿಕಾ ಮತ್ತು ಗುಂಡೇಶ್, ವಿಠಲ್, ಈ ಎಲ್ಲ ಸದಸ್ಯರುಗಳು ಬಹುದಿನದ ಬೇಡಿಕೆಯಾದ ಪೌರ ನೌಕರರ ಕಾಯಂಗೊಳಿಸುವ ಕೆಲಸಕ್ಕೆ ಕರ್ನಾಟಕ ಸರ್ಕಾರ ಆದಷ್ಟು ಬೇಗನೆ ಕೆಲಸ ಮಾಡಬೇಕೆಂದು ಅವರು ಕೂಡ ಬೇಡಿಕೆ ಇಟ್ಟರು. ದಲಿತ ಸ್ವಾಭಿಮಾನಿ ಸಮಿತಿ ಜಿಲ್ಲಾ ಅಧ್ಯಕ್ಷ ಕಣಮೇಶ್ ಅವರು ಕೂಡ ಹೋರಾಟಕ್ಕೆ ಬೆಂಬಲ ಕೊಟ್ಟು ಸರ್ಕಾರವನ್ನು ಬೇಗನೆ ಪೌರಕಾರ್ಮಿಕರಿಗೆ ನ್ಯಾಯ ನೀಡಬೇಕೆಂದು ಘಂಟಾಘೋಷವಾಗಿ ಹೋರಾಟ ನಡೆಸಿದರು.
ಭೀಮ್ ಬೇಕೇ ಬೇಕು, ಆಗಲೇಬೇಕು, ಆಗಲೇಬೇಕು. ಪೌರ ಕಾರ್ಮಿಕರ ಬೇಡಿಕೆಗಳನ್ನು, ಪೌರ ಕಾರ್ಮಿಕರ ಬೇಡಿಕೆಗಳನ್ನು, ಪೌರ ಕಾರ್ಮಿಕರ ಬೇಡಿಕೆಗಳನ್ನು ಬೇಕೇ ಬೇಕು, ಬೇಕೇ ಬೇಕು. ಪೌರ ಕಾರ್ಮಿಕರ ಹುದ್ದೆಗಳನ್ನು, ಪೌರ ಕಾರ್ಮಿಕರ ಹುದ್ದೆಗಳನ್ನು, ಪೌರ ಕಾರ್ಮಿಕರ ಹುದ್ದೆಗಳನ್ನು
ಕಾಯಂಗೊಳಿಸಿ.
ಹೊರಗುತ್ತಿಗೆ ನೌಕರರಿಗೆ, ಹೊರಗುತ್ತಿಗೆ ನೌಕರರಿಗೆ, ಹೊರಗುತ್ತಿ ನೌಕರರಿಗೆ.
ಏನ್ ಹೇಳಿದ್ರು ಅಲ್ಲಿ?
ಎಲ್ಲ ನಮ್ಮ ಬೇಡಿಕೆಗಳು ಈಡೇರ್ತವೆ ಅಂತ ಹೇಳಿ, ನಮ್ಮ ಬೇಡಿಕೆಗಳು ಈಡೇರ್ತವೆ.
ಈಡೇರಿಸ್ತೀವಿ ಅಂತ ಜಿಲ್ಲಾಧಿಕಾರಿಗಳು ಮನವಿ ಕೊಟ್ಟು ಬಂದಿರ, ಅವ್ರು ಒಪ್ಕೊಂಡಿದ್ದಾರಾ?
ರಾಜ್ಯ ಸಂಘದವರು ಹಾಗೂ ರಾಜ್ಯ ಸಂಘದ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಕಾರ್ಯದರ್ಶಿಗಳು.
ಜಿಲ್ಲಾ ಅಲ್ಲಿರ್ತಕ್ಕಂಥ ಪೌರ ಕಾರ್ಮಿಕರು, ನಿಮ್ಮ ಜಿಲ್ಲಾ ಪೌರ ಕಾರ್ಮಿಕರು ಬಂದು
ಎಲ್ಲ ಜಿಲ್ಲೆಯ ಪೌರ ಕಾರ್ಮಿಕರು ಅಲ್ಲಿ ಆಗಮಿಸಿ
ಮನವಿನ ಕೊಟ್ಟಿದ್ದೀರಾ, ಸ್ವೀಕರಿಸಿದ್ದಾರೆ, ಮಾಡ್ತೀವಿ ಮುಂದೆ ನೀವು ಹೇಳಿದ್ದ ಬೇಡಿಕೆಗಳನ್ನ ಅಂತ ಹೇಳಿದ್ದಾರೆ ಏನಾದ್ರು ಜಿಲ್ಲಾಧಿಕಾರಿಗಳು?
ಅವರೇನು ಬಂದಿರಲಿಲ್ಲ.
ಬಂದಿಲ್ಲ. ಯಾರು ಅವ್ರ ಹೆಸರು? ಇವ್ರು ಯಾರನ್ನ ಬಂದಿಲ್ಲ ಆಫೀಸರ್?
ಸಂಘದವ್ರು ಮಾತ್ರ ಬಂದಿದ್ರು.
ಹೋಗಿ ಬಂದ್ರೆ ಚಿತ್ರದುರ್ಗಕ್ಕೆ ಹೋರಾಟಕ್ಕೆ ಹೋಗಿ ಬಂದಿದ್ದೀರಾ, ಅಲ್ಲಿ ಏನ್ ಹೇಳಿದ್ರು? DC ಅವ್ರಿಗೆ ಮನವಿ ಏನಾನ ಕೊಟ್ರಾ ಸರ್?
ಮನವಿ ಕೊಟ್ಟು ಮಾನವ ಸರಪಳಿ ನಿರ್ಮಿಸಿದ್ದೀವಿ ಸರ್.
ಹತ್ರ ಇಟ್ಕೊಳ್ಳಿ.
ನಮ್ಮ ಬೇಡಿಕೆಗಳು ಏನದಾವ ಎಲ್ಲದ್ರ ಬಗ್ಗೆ ನಾವು ಕೂಲಂಕುಷವಾಗಿ ಮಾತಾಡಿ ನಮ್ದು ಇಷ್ಟು ಎತ್ತದ ಬೈಗಿಂದ ನಾವು ಏಳು ಹುಚ್ಚ ಸರ್. ನಾವು ಈ ಥರ ನಮಗೆ ಜ್ಯೋತಿ ಸಂಜೀವಿನಿ ನಮಗೆ ಕೊಟ್ಟಿಲ್ಲ, KGAD ಅದನ್ನು ನಮಗೆ ಕೊಟ್ಟಿಲ್ಲ ಅಂತಂದೇಳಿ ಎಲ್ಲ ಸದಸ್ಯರು, ಸಂಘ ಸದಸ್ಯರು ಎಲ್ಲ
ಆಗಿರ್ತಕ್ಕಂಥ ಅನ್ಯಾಯ.
ಡಿಸ್ಟಿಕ್ನಾಗ ಏನೇನಾದ್ರು ಎಲ್ಲ ಕಲ್ತ್ಕೊಂಡು ಹೊರಗುತ್ತಿಗೆ ನೌಕರು, ಡ್ರೈವರು, ನೇರ ಪಾವತಿಯರು ಎಲ್ಲ ಅನ್ಯಾಯ ಆಗಿರೋದೆಲ್ಲ ಹೇಳಿದ್ವಿ. ಎಲ್ಲ ಹೇಳಿ DC ಅವರಿಗೆ ಮನವಿ ಪತ್ರ ಕೊಟ್ಟು ನಗರಸಭೆ ಅಲ್ಲಿದ್ದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡ್ಕೊಂಡು ಬಂದ್ವಿ. ಇನ್ನ ನಮ್ದು ಸ್ಟ್ರೈಕು ಯಾರು ಗಮನ ತಾಳಿ ಇನ್ನು ಮುಂದುವರಿತಲೇ ಐತಿ.
ಇನ್ನು ಸರ್ಕಾರ, ರಾಜ್ಯ ಸರ್ಕಾರ ಯಾವುದೇ ಗಮನ ಹರಿಸಿಲ್ಲ ನಿಮಗೆ.
ಹರ್ಸಿಲ್ಲ ನಮ್ಮ ಮೇಲೆ, ಹರ್ಸಿಲ್ಲ,
ಹರ್ಸಿಲ್ಲ.
ಇದು ತುಂಬಾ ಅನ್ಯಾಯ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದೀರಾ.
ಅನ್ಯಾಯ ಆಗ್ತಿದೆ. ಇವತ್ತು
ಅರ್ಸವರೆಗೂ ಹೋರಾಟ ನಿಲ್ಲಲ್ಲ.
ಮಲತಾಯಿ ಧೋರಣೆ ಮಾಡ್ತಾ ಇದೆ ಸರ್ಕಾರ.
ಮಲ್ತಾ ಇದ್ದೋಣ. ಹಾ ಹಾ
ನಾವು ಈ ದಿನ ಚಿತ್ರದುರ್ಗ ಜಿಲ್ಲಾ ಪೌರಸೇವಾ ನೌಕರ ಸಂಘದ ಪರವಾಗಿ ಕೇಂದ್ರ ಸಂಘ ಹಾಗೂ ಜಿಲ್ಲಾ ಕೇಂದ್ರದ ಚಿತ್ರದುರ್ಗ ನಗರಸಭೆಯಲ್ಲಿ ಸೇರಿ ಅಲ್ಲಿಂದ ನೀಲಕಂಠೇಶ್ವರ ದೇವಸ್ಥಾನದಿಂದ ಎಲ್ಲ ಚಿತ್ರದುರ್ಗ, ಹೊಳಲ್ಕೆರೆ, ಹೊಸದುರ್ಗ, ನಾಯಕನಹಟ್ಟಿ, ಚಳ್ಳಕೆರೆ, ಮೊಳಕಾಲ್ಮೂರು, ಹಿರಿಯೂರಿನ ಪೌರಸೇವಾ ನೌಕರರು ಮೆರವಣಿಗೆ ಮೂಲಕ ಸಾಗಿ ಜಿಲ್ಲಾಧಿಕಾರಿಗಳ ಕಚೇರಿ ಸಮೀಪದ ಒನಕೆ ಓಬವ್ವ ಸರ್ಕಲ್ನಲ್ಲಿ ಮಾನವ ಸರಪಳಿ ನಿರ್ಮಿಸಿ ಸರ್ಕಾರಕ್ಕೆ ಹಕ್ಕೊತ್ತಾಯ ಮಾಡಿ ನಮ್ಮ ಬೇಡಿಕೆಗಳನ್ನ ಆದಷ್ಟು ಬೇಗ ಈಡೇರಿಸಬೇಕಂತ ಕೋರಿದ್ವಿ. ಈಗಾಗಲೇ 3 ದಿನ ಕಳೆದಿದ್ರು ಕೂಡ ಸರ್ಕಾರ ಇನ್ನೂ ಗಮನ ಹರಿಸದೆ ಈಗ ಬೆಳಗ್ಗೆ 11:30ಗೆ ನಮ್ಮ ರಾಜ್ಯ ಪದಾಧಿಕಾರಿಗಳನ್ನ ಸಭೆ ಕರೆದಿತ್ತು. ಇನ್ನು ಸಭೆಯಲ್ಲಿ ಏನು ಅಂತಿಮ ನಿರ್ಣಯ ಕೈಗೊಂಡಿಲ್ಲ. ನಾವು ಮುಷ್ಕರವನ್ನ ಯಾವುದೇ ಕಾರಣಕ್ಕೆ ನಿಲ್ಲಿಸೋದಿಲ್ಲ. ನಮ್ಮ ಪ್ರಮುಖ ಬೇಡಿಕೆಗಳು ಈಡೇರುವವರೆಗೂ ಕೂಡ ಈ ಮುಷ್ಕರ ಮುಂದುವರಿಯುತ್ತೆ. ಸರ್ಕಾರ ನಮ್ಮನ್ನ ಮುಷ್ಕರ ಮಾಡುವ ರೀತಿ ಪ್ರಚೋದಿಸಿ 45 ದಿನ ಕಳೆದ್ರು ಕೂಡ ಇನ್ನು 5 ದಿನ ಕೊಡ್ರಿ, 6 ದಿನ ಕೊಡ್ರಿ ಅಂತ ಕಾಲಾವಕಾಶ ಕೇಳ್ಕೊಳ್ಳೋದ್ರ ಮೂಲಕ ಸಾರ್ವಜನಿಕರಿಗೆ ವಿನಾಕಾರಣ ತೊಂದರೆ ಕೊಡ್ತಿದೆ.
ನಡೆಸ್ಕೊಡ್ತೇವೆ
ಸಾರ್ವಜನಿಕರಿಗೆ ವಿನಾಕಾರಣ ತೊಂದರೆ ಕೊಡೋದ್ರ ಮೂಲಕ ಸರ್ಕಾರ ಸಾರ್ವಜನಿಕರನ್ನು ನಮ್ಮನ್ನು ಕಡೆಗಣಿಸೋದ್ರ ಜೊತೆಗೆ ಸಾರ್ವಜನಿಕರನ್ನು ಕೂಡ ಕಡೆಗಣಿಸಿದೆ. ಹಂಗಾಗಿ ಸಾರ್ವಜನಿಕರು ಸರ್ಕಾರವನ್ನು ಒತ್ತಾಯ ಮಾಡುವುದರ ಮೂಲಕ ನಮ್ಮ ಪ್ರಮುಖ ಬೇಡಿಕೆಗಳನ್ನು ಈಡೇರಿಸಿ ಆದಷ್ಟು ಬೇಗ ನಾವು ನಮ್ಮ ನಮ್ಮ ಕೆಲಸದಲ್ಲಿ ತೊಡಗೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು.
ಸರ್. ನಾಳಿನ ಒಂದು ನಿಮ್ಮ ಹೋರಾಟದ ನಾಳೆ
ನಾಳೆ ಮತ್ತೆ ನಾವು ನಮ್ಮ ನಮ್ಮ ಶಾಖಾ ಸಂಘದಲ್ಲಿ ನಾವು ಹಿರಿಯೂರಿನಲ್ಲಿ ಇದೇ ವೇದಿಕೆಯಲ್ಲಿ ಕೂತ್ಕೊಂಡು ನಮ್ಮ ಇದು ಮುಂದುವರಿಸ್ತೀವಿ.
ಮತ್ತೆ ಸಾರ್ವಜನಿಕವಾಗಿ ಈಗ ನೀರ್ ಬಿಡಲ್ಲ, ಮತ್ತೆ ಕರೆಂಟಿಂದು ಸ್ಥಗಿತಗೊಳಿಸೋದು.
ನೀರು ನಾವಿನ್ನು 5 ದಿನಗಳವರೆಗೂ ಸರ್ಕಾರ ಗಡುವು ಕೊಟ್ಟಿದ್ದೀವಿ. ಈಗ 3ನೇ ದಿನ, 4ನೇ ದಿನ, 5ನೇ ದಿನ ಕಂಪ್ಲೀಟ್ ಆದ್ಮೇಲೆ 6ನೇ ದಿನದಿಂದ ನೀರು ಸರಬರಾಜು ಕೂಡ ಸರ್ಕಾರ ಏನಾದರೂ ಸ್ಪಂದಿಸ್ತಿದ್ರೆ ನೀರು ಸರಬರಾಜು ಕೂಡ ಸ್ಥಗಿತಗೊಳಿಸಿ ಮುಷ್ಕರ ಮುಂದುವರಿಸ್ತೀವಿ. ಆದ್ರೆ ಅಂಥದಕ್ಕೆ ಸರ್ಕಾರ ಅವಕಾಶ ಮಾಡಿಕೊಡಬಾರ್ದು, ಸಾರ್ವಜನಿಕ ತೊಂದರೆ ಆಗಬಾರ್ದು ಅನ್ನೋದು ನಮ್ಮ ಉದ್ದೇಶ. ನಮಗೆ ಯಾವುದೇ ಸಾರ್ವಜನಿಕರಿಗೆ ತೊಂದರೆ ಕೊಡೋಕ್ಕೆ ಮನಸ್ಸಿಲ್ಲ, ಆದ್ರೂ ಕೂಡ ಸರ್ಕಾರ ಸಂಘರ್ಷಕ್ಕೆ ಇಳಿದಿರೋದ್ರಿಂದ ಅನಿವಾರ್ಯವಾಗಿ ಹೋರಾಟ ಮಾಡ್ತಾ ಇದ್ದೀವಿ.
ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ, ಜೈ ಭೀಮ್, ಜೈ ಭೀಮ್.
ಈ ಅನಿರ್ದಿಷ್ಟ ಕಾಲ ಮುಷ್ಕರವನ್ನು ಮುಂದುವರಿಸುತ್ತಿದ್ದೇವೆ. ನಾಗರಿಕರಿಗೆ ಹಲವಾರು ಸಮಸ್ಯೆಗಳಾಗಿದ್ದಾವೆ. ಕಸ ವಿಲೇವಾರಿಯಿಂದ ಹಿಡಿದು ಬೇರೆ ಬೇರೆ ಕಾರ್ಯಕ್ರಮ. ಯಾಕಂದ್ರೆ ಪೌರ ಕಾರ್ಮಿಕ ಅಂದ್ರೆ ಪುಕ್ಷಟೆ ಮಾತಲ್ಲ. ಒಬ್ಬ ಪೌರ ಕಾರ್ಮಿಕ 700, 800 ಜನನ್ನ ಆರೋಗ್ಯವನ್ನ ಕಾಪಾಡೋ ವ್ಯಕ್ತಿ ಆಗಿರ್ತಾನೆ. ಯಾವುದೇ ಒಂದು ಡಾಕ್ಟರ್ಗಳು, ಫಿಸಿಷಿಯನ್ ಡಾಕ್ಟರ್ಗಳಾದ್ರೂ ಸಮೇತ ಆರೋಗ್ಯನ ಕಾಪಾಡಕ್ಕಾಗಲ್ಲ, ಅವ್ರಿಗೆ ಇಂಜೆಕ್ಷನ್ ಕೊಡಕ್ಕಾಗಲ್ಲ. ಒಬ್ಬ ಪೌರ ಕಾರ್ಮಿಕ ಇಲ್ಲ ಅಂದ್ರೆ ಡಾಕ್ಟ್ರು ಮನೆಗೆ ಮಕ್ಕಬೇಕಾಗುತ್ತೆ. ಎಷ್ಟು ಜನಕ್ಕಂತ ಟ್ರೀಟ್ಮೆಂಟ್ ಕೊಡ್ತಾನೆ ಒಬ್ಬ ಡಾಕ್ಟ್ರು? ಎಷ್ಟು ಜನಕ್ಕಂತ ಟ್ರೀಟ್ಮೆಂಟ್ ಕೊಡ್ತಾನೆ? ಒಬ್ಬ ಪೌರ ಕಾರ್ಮಿಕ ಇದ್ರೆ 700 ಜನಕ್ಕೆ ಸೇವ್ ಮಾಡ್ತಾನೆ ಅವರ ಆರೋಗ್ಯ ಸುಭದ್ರತೆಯನ್ನ. ಹಾಗೂ ಡ್ರೈವರ್ಸು ಅಂದ್ರೆ ಒಂದು ಕುಟುಂಬ, ಈ ಸಂಘದಲ್ಲಿ ಒಂದು ಕುಟುಂಬ ಪೌರ ಕಾರ್ಮಿಕ ಅಂದ್ರೆ. ದಯಮಾಡಿ ಈ ಒಂದು ಇದಕ್ಕೆ ಎಲ್ಲರನ್ನು ಒಮ್ಮತದಿಂದ ಸಹಕರಿಸಿ.